ವೈಟಿಪಿಎಸ್ ವಿದ್ಯುತ್ ಘಟಕದಲ್ಲಿ ಪ್ರತಿನಿತ್ಯ ನೂರಾರು ಟನ್ಗಳಷ್ಟು ಕಲ್ಲಿದ್ದಲು ಕಳ್ಳಸಾಗಾಣಿಕೆ ನಡೆಯುತ್ತಿದ್ದು, ರಾಜ್ಯ ಸರ್ಕಾರಕ್ಕೆ ಕೋಟ್ಯಂತರ ರೂಪಾಯಿ ನಷ್ಟವಾಗುತ್ತಿದೆ ಎಂದು ಜಯ ಕರ್ನಾಟಕ ಸಂಘಟನೆಯು ಗಂಭೀರ ಆರೋಪ ಮಾಡಿದೆ. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಸ್ ಶಿವಕುಮಾರ್ ಯಾದವ್ ಮಾತನಾಡಿ, ವೈಟಿಪಿಎಸ್ ಅಧಿಕಾರಿಗಳು, ಪವರ್ ಮ್ಯಾಕ್ ಕಂಪನಿ ಕೆಲ ಸಿಬ್ಬಂದಿಗಳು, ರೈಲ್ವೆ ಇಲಾಖೆಯ ಅಧಿಕಾರಿಗಳು ಹಾಗೂ ಖಾಸಗಿ ಗುತ್ತಿಗೆದಾರರು ಸೇರಿಕೊಂಡು ಕಲ್ಲಿದ್ದಲು ಕಳ್ಳಸಾಗಾಣಿಕೆಯಲ್ಲಿ ತೊಡಗಿದ್ದಾರೆ ಎಂದು ಆರೋಪಿಸಿದರು. ಪ್ರತಿದಿನ ವೈಟಿಪಿಎಸ್ ಘಟಕಕ್ಕೆ ಬರುವ ಕಲ್ಲಿದ್ದಲು ತುಂಬಿದ ರೈಲುಗಳಲ್ಲಿ ಬೋಗಿಗಳನ್ನು ಸಂಪೂರ್ಣ ಖಾಲಿ ಮಾಡದೆ ಪ್ರತಿ ಬೋಗಿಯಲ್ಲೂ ಟನ್ಗಳಷ್ಟು ಕಲ್ಲಿದ್ದಲನ್ನು ಉಳಿಸಿ ಅದನ್ನು ಯರಮರಸ್ ರೈಲು ನಿಲ್ದಾಣದಲ್ಲಿ ರೈಲ್ವೆ ಅಧಿಕಾರಿಗಳ ಸಹಕಾರದಿಂದ ಕೆಳಕ್ಕೆ ಸುರಿಸಿ ಖಾಸಗಿ ಕಂಪನಿಗಳಿಗೆ ಸಾಗಿಸಲಾಗುತ್ತಿದೆ ಎಂದು ಹೇಳಲಾಗುತ್ತಿದ್ದು, ಈ ಮೂಲಕ ಸರ್ಕಾರಕ್ಕೆ ಪ್ರತಿ ತಿಂಗಳು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ನಷ್ಟವಾಗುತ್ತಿದೆ ಎಂದು ಆರೋಪಿಸಿದರು. ಇದರ ಬಗ್ಗೆ ಜಿಲ್ಲಾಧಿಕಾರಿಗಳು ಸಂಪೂರ್ಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಏನು ನಮ್ಮ ಜಿಲ್ಲೆಯಲ್ಲಿ ವಿದ್ಯುತ್ ಸ್ಥಾವರ ಕೇಂದ್ರ ವೈ ಟಿ ಪಿ ಎಸ್, ಆ ಒಂದು ವಿದ್ಯುತ್ ಕೇಂದ್ರದಲ್ಲಿ ಪ್ರತಿನಿತ್ಯ ಕಲ್ಲಿದ್ದಲ ಮೂಲಕ ವಿದ್ಯುತ್ ಉತ್ಪಾದನೆ ಆಗ್ತದ. ಅಲ್ಲಿ ಪ್ರತಿನಿತ್ಯ ಸುಮಾರು ಐದರಿಂದ ಆರು ರೈಲುಗಳು ಬರುತ್ತೆ, ವ್ಯಾಗನ್ ಏನು ಕಲ್ಲಿದ್ದಲು ತುಂಬಿಕೊಂಡು. ಅದು ರಾಮಗುಂಡಂ ಆಗಲಿ ಅಥವಾ ಒಡಿಸ್ಸಾದಿಂದ ಆಗಲಿ ಅಥವಾ ಮಹಾರಾಷ್ಟ್ರದಿಂದ ಆಗಲಿ, ಅದು ಬಂದಿರತಕ್ಕಂಥ ಕಲ್ಲಿದ್ದಲು ಅದು ಸೀದಾ ಯರಮರಸ್ ಬೈಕ್ ಒಳಗ ರೈಲ್ವೆ ಸ್ಟೇಷನ್ ಮೂಲಕ ನಮ್ಮ ವೈ ಟಿ ಪಿ ಎಸ್ ಒಳಗಡೆ ಹೋಗಿ ಅಲ್ಲಿ ಪ್ರತಿಯೊಂದು ವ್ಯಾಗನ್, ಒಂದು ವ್ಯಾಗನ್ನಲ್ಲಿ ಐವತ್ತರಿಂದ ಐವತ್ತೆಂಟು ವ್ಯಾಗನ್ಗಳು ಅಂದರೆ ಬೋಗಿಗಳು, ಅದರಲ್ಲಿ ಇರ್ತಕ್ಕಂಥ ಕಲ್ಲಿದ್ದಲನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು, ಕ್ಲೀನ್ ಆದ ನಂತರ ಅಲ್ಲಿ ಒಬ್ಬ ಸಂಬಂಧಪಟ್ಟ ಇಲಾಖೆಯ ಜೆ ಇ ಪರ್ಮಿಷನ್ ಕೊಟ್ಟು ವಾಪಸ್ ಬರಬೇಕು. ಅದು ಎಲ್ಲಿ ರೈಲ್ವೆ ಸ್ಟೇಷನ್ ನಮ್ಮ ಯರಮರಸ್ ಮೂಲಕ ವಾಪಸ್ ಹೋಗ್ಬೇಕು. ಇಲ್ಲಿ ಪ್ರತಿ ಸರ್ತಿ ಏನಾಗ್ತಾ ಇದೆ, ಅಲ್ಲೇ ಒಂದು ಒಂದು ಅಕ್ರಮ ಕೂಟ ರಚಿಸ್ಕೊಂಡ್ಬಿಟ್ಟಾರ. ಇದು Y T P S sub contract power Mac ಕಂಪನಿಯವ್ರು ತಗೊಂಡಿದ್ದಾರೆ. ಅಲ್ಲಿ ವ್ಯವಸ್ಥಾಪಕ ಒಬ್ಬನು ಹರಿಕೃಷ್ಣ ಮತ್ತು ಇನ್ನೊಬ್ಬರು ಸೂಪರ್ವೈಸರ್, ಅವರಿಬ್ಬರು ಮತ್ತೆ ಅಲ್ಲಿ ಕೋಲ್ ಅಂದರೆ ಸಂಬಂಧಪಟ್ಟ ಕಲ್ಲಿದ್ದಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಡಬಲಿ ಹರೀಶ್ ಕುಂಡಿ ಮತ್ತು ಚಂದ್ರಶೇಖರ್ ಶೆಟ್ಟಿ ಅಂತಂದು ಅವರು ಅವರಿಬ್ಬರು ಮತ್ತೆ ಸೇರ್ಕೊಂಡು ಇಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಇರ್ತಕ್ಕಂಥ ರೈಲ್ವೆ ಪೋಸ್ಟ್ ಸ್ಟೇಷನ್ ಮಾಸ್ಟರ್ ಅಲ್ಲಿ ಸರ್ಕಾರ ಅಂತಂದು ಆ ಒಬ್ಬ ವ್ಯಕ್ತಿ ನಾರ್ತ್ ಕನ್ನಡದವನೇ, ಬಟ್ ಇಲ್ಲಿ ಯರಮರಸ್ ರೈಲ್ವೆ ಸ್ಟೇಷನ್ ಮಾಸ್ಟರ್ ಆಗಿದ್ದಾನೆ ಅವನು. ಮತ್ತೆ ಅದಲ್ಲದೆ ಕ್ಲೀನಿಂಗ್ ಏನು ಯಾರು ತಗೊಂಡಿದ್ದಾರೆ ವ್ಯಾಗಿನ್ ಕ್ಲೀನ್ ಮಾಡಿ ಇದು ಮಾಡ್ಬೇಕಂತ ಗುತ್ತಿಗೆದಾರ ಅವ ಶ್ರೀ ಗುರು ರಾಘವೇಂದ್ರ ಎಂಟರ್ಪ್ರೈಸಸ್ ಅಂತಂದು ಶೇಷಗಿರಿರಾವ್, ಇವರೆಲ್ಲರ ಅಕ್ರಮ ಕೂಟ ರಚನೆ ಮಾಡ್ಕೊಂಡು ಒಳಗಡೆ ಏನು ಕ್ಲೀನಾಗಿ ಕಲ್ಲಿದ್ದಲು ಕ್ಲೀನ್ ಮಾಡ್ಕೊಂಡು ವಾಪಸ್ ಕಳಿಸ್ಬೇಕು, ಅಲ್ಲಿ ಟನ್ಗಟ್ಟಲೆ ಉಳಿಸ್ಕೊಂಡು ಖಾಲಿ ಆಗಿದೆ ಅಂತಂದು ವಾಪಸ್ ತಗೊಂಬಂದು ಇಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ತಾಸು ನಿಂದ್ರಿಸ್ಕೊಂಡು ಅಲ್ಲಿ ಅನಾಧಿಕೃತವಾಗಿ ಎಂಬತ್ತರಿಂದ ನೂರು ಮಂದಿ ಗುತ್ ಕೂಲಿ ಕಾರ್ಮಿಕರನ್ನ ಇಟ್ಟಿರ್ತಾರೆ. ಯಾವಾಗ ಅಲ್ಲಿ ಬಂದು ನಿಂತುಗಳಿಗೆ ಪ್ರತಿಯೊಂದು ವ್ಯಾಗನ್ಲಿಂದ ನಮ್ಮ ಇದ್ರಾಗ ಸೈಡಿಗೆ ರೈಲ್ವೆ ಟ್ರ್ಯಾಕ್ ಪಕ್ಕದಾಗ ಪ್ಲಾಟ್ಫಾರ್ಮ್ನಲ್ಲಿ ಚೆಲ್ಕೊಂಡ್ಬಿಡ್ತಾರೆ. ಚೆಲ್ಕೊಂಡು ಕೇಸಿ ಇಮಿಡಿಯೇಟ್ ಆಗಿ ಟಿಪ್ಪರ್ಗಳು ಹೊರಗಿಂದ ತರಿಸ್ಕೊಂಡು ಜೆ ಸಿ ಬಿ ರೆಡಿ ಇರ್ತಾವ, ಅದನ್ನು ಲೋಡ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಬೇರೆ ಏನು ನಮ್ಮ ಕೃಷ್ಣಾ ನದಿ ದಾಟಿಗಳಿಗೆ ಒಂದು ಕೃಷ್ಣಾದಲ್ಲಿ ಇರ್ತಕ್ಕಂಥ ಒಂದು ಲಿಕ್ಕರ್ ಕಂಪನಿ ಅದ, ಅಲ್ಲಿಗೆ ಮಾರಾಟ ಆಗ್ತಾ ಇರ್ತದೆ. ಇದು ಅಧಿಕೃತವಾಗಿ ಎಲ್ಲ ಗೊತ್ತಿದ್ರು ಸಹಿತ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ. ಇಲ್ಲಿ ಯಾವ್ಯಾವ ರೀತಿಯಿಂದ ವ್ಯವಸ್ಥೆ ನಡೆದೋ ಗೊತ್ತಿಲ್ಲ. ಇದ್ರ ಬಗ್ಗೆ ವಿಚಾರಣೆ ಮಾಡಕ್ ಹೋದಾಗ ಇಲ್ಲ, ಅದು ರಿಜೆಕ್ಟ್ ಆಗಿತ್ತು, ಅದು ಇದು. ಅದಕ್ಕೆ ಆ ಟೆಂಡರ್ ನೋಟಿಫಿಕೇಶನ್ ಅಲ್ಲಿ ನಾವು ಆನ್ಲೈನ್ ಚೆಕ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಹೊರಗಡೆ ಅದನ್ನು ನಿಂದ್ರಿಸಿ ಇದು ಮಾಡಂಗಿಲ್ಲ ಅಂತ ಸಂದರ್ಭ. ಈಗಾಗಲೇ ನನಗೆ ಗೊತ್ತಿದ್ದ ಪ್ರಕಾರ ಪಬ್ಲಿಕ್ ಚಾನಲ್ ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಹನ್ನೊಂದನೇ ತಿಂಗಳಲ್ಲಿ ವಿಡಿಯೋ ಕ್ಲಿಪ್ ಮಾಡ್ಕೊಂಡು ಅಲ್ಲಿ ಇದು ಮಾಡಿದಾಗ ಅಲ್ಲಿ ಅವಾಗಿನ ಒಂದು ಇ ಡಿ ಮತ್ತೆ ಇವರು ಸಂಬಂಧಪಟ್ಟವರು ತನಿಖಾ ತಂಡ ರಚನೆ ಮಾಡಿ ಮೂವರನ್ನ ನೇಮಕ ಮಾಡಿದ್ರು. ಆ ಸಂದರ್ಭದಾಗ ಡಬಲ್ ಎ ಡಬಲ್ ಒಬ್ಬ ಹೆಣ್ಮಗಳು ಇದ್ಲು, ಆ ಎಮ್ಮನ್ನು ಸಸ್ಪೆಂಡ್ ಮಾಡಿದ್ರು. ಅದಾದ ನಂತರ ಇದು ನಿರಂತರ ಅದೇ ರೀತಿಯಾಗಿ ಅಂದ್ರೆ ತಾತ್ಕಾಲಿಕ ಅವಾಗ ಪನಿಷ್ಮೆಂಟ್ ತೋರಿಸಿ ಮತ್ತೆ ಇದು ಕಳ್ಳಾಟ ಕಂಟಿನ್ಯೂ ಮಾಡೋದ. ಸೊ ಹಾಗಾಗಿ ನಾವು ಎರಡು ಮೂರು ಸರ್ತಿ ಸಂಬಂಧಪಟ್ಟವರಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ರು, ಅವ್ರು ಯಾರು ಕಿವಿಗೆ ಹಾಕಲಿಲ್ಲ. ಹಾಗಾಗಿ ಇವಾಗ ಏನು ಮಾತ್ರ ಅಧಿಕಾರಿಗಳು ಅವರಿಗೆ ಕಂಟ್ರೋಲ್ನಲ್ಲಿ ಬರಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಅವರ ಒಂದು ಜಿಲ್ಲಾ ಆಡಳಿತ ವ್ಯವಸ್ಥೆಯಲ್ಲಿ ಯಾವುದೇ ಇಲಾಖೆ ಬಂದರೂ ಅವರು ಪ್ರತಿನಿಧಿಯಾಗಿ ಅದನ್ನ ಮೇಲಧಿಕಾರಿಗಳಿಗೆ ಮನದಟ್ಟ ಮಾಡಿ ಇಲ್ಲಿ ಆಗಿರ್ತಕ್ಕಂಥ ಆಗ್ತಿರ್ತಕ್ಕಂಥ ಪ್ರತಿ ಒಂದು ಹಂತದಲ್ಲಿ ತಡೆ ಹಿಡಿಯಲು ಮತ್ತು ತನಿಖೆಗೆ ಆಯೋಜಿಸಲು ಅವರು ಸೂಕ್ತ ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರ ಇವತ್ತು ಕೊಟ್ಟು ಕೇಸಿ ಯಾವುದೇ ಕಾರಣಕ್ಕೆ ಈ ರೈಲ್ವೆ ಇವಾಗ ಡಿ ಆರ್ ಎಂ ಇಲ್ಲಿ ನಮ್ಮ ಕಂಟ್ರೋಲ್ ಬರ್ತಾರ ರೈಲ್ವೆ.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಕರುಣಾಕರ್ ರೆಡ್ಡಿ ಗುಂಜಳ್ಳಿ, ನಗರ ಅಧ್ಯಕ್ಷ ಟಿ ವಿಶಾಲ್ ಕುಮಾರ್ ಹಾಗೂ ಸೈಯದ್ ಕೈಸರ್ ಹುಸೇನಿ ಇದ್ದರು.